ಇವತ್ತು ಬ್ರಹ್ಮವಿದ್ಯೆ ಇದರ ಬಗ್ಗೆ.
ಇದ್ದಾನೆ. ಅವನು ಹೇಗಿದ್ರೂ ನಮಗೆ ಗೊತ್ತಾಗಲ್ಲ ಅವನ ಸ್ವರೂಪ. ಆತ್ಮನು ಇದ್ದಾನೆ ಅಂತಷ್ಟೇ ಗೊತ್ತಾಗಬೇಕು. ಹಾಗಿದ್ರೆ ಹೇಗಿದ್ದಾನೆ, ಎಲ್ಲಿದ್ದಾನೆ? ನಮ್ಮಲ್ಲಿಯೇ ಇದ್ದಾನೆ. ಹೇಗಿದ್ದಾನೆ ಅದು ಗೊತ್ತಿಲ್ಲ. ಹಾಗಿದ್ರೆ ನಮಗಿಂತ ಯಾವ ರೀತಿ ಭಿನ್ನವಾಗಿದ್ದಾನೆ? ಇಲ್ಲ ಇಲ್ಲ, ನಾವೇ ಆತ್ಮಸ್ವರೂಪರು. ನಾವು ಸುಮ್ಮನೆ ಭಿನ್ನ ಅಂತ ತಪ್ಪು ತಿಳ್ಕೊಂಡ್ಬಿಟ್ಟಿದೀವಿ. ನಾವು ಆತ್ಮನಿಗಿಂತ ಭಿನ್ನ ಅಂತ ತಪ್ಪು ತಿಳ್ಕೊಂಡ್ಬಿಟ್ಟಿದೀವಿ. ನಾವು ಹೋದ ಕಡೆ ಎಲ್ಲ ಒಂದು ಮಾತು ಹೇಳ್ತಾ ಇರ್ತೀವಿ, ಅದಕ್ಕೆಲ್ಲರೂ ಗಾಬರಿ ಪಡ್ಕೊಂಡ್ಬಿಡ್ತಾರೆ. ಭಗವಂತ ದೇವರು ದೊಡ್ಡವನು ಸ್ವಾಮಿ, ಹೌದು ಹೌದು, ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಅದು ಇದು ಎಲ್ಲ ಹೇಳ್ತಾರೆ. ಹ್ಞೂ ಸರಿ ಆಯ್ತು ಅನ್ನೋದು. ಅವ್ರು ಹೇಳ್ತಾರೆ ಹೌದೌದು, ಇದು ಅಂತ ಹೇಳ್ತಾರೆ, ಭಗವಂತನ ಚರಾಚರ ಸೃಷ್ಟಿಯಲ್ಲಿ ನಾನೂ ಒಬ್ಬ, ಭಗವಂತನ ಅಂಶಗಳಲ್ಲಿ ನಾನೂ ಒಬ್ಬ ಅಂತೆಲ್ಲ ಹೇಳ್ತಾ ಇರ್ತಾರೆ ಅವರು. ಅವಾಗ ನಾವು ಪ್ಲೀಸ್ ಸ್ಟಾಪ್ ಅನ್ನೋದು, ರೆಡ್ ಸಿಗ್ನಲ್ ತೋರಿಸ್ಬಿಡೋದು ನಾವು ಅವ್ರಿಗೆ, ನಿಂತ್ಕೊಳ್ಳಿ ಒಂದು ನಿಮಿಷ. ಯಾಕೆ ಇದೆಲ್ಲ ಕಾಟನೆ? ದೇವರುಗಳಲ್ಲಿ ನಾನು ದೇವರ ಅಂಶಗಳಲ್ಲಿ ನಾನು ಒಬ್ಬ ಅನ್ನೋ ತತ್ವ ಅಲ್ಲ, ನಾನೇ ದೇವರು ಅನ್ನೋದೇ ತತ್ವ. ಅವ್ರಿಗೆ ಗಾಬರಿ ಆಗ್ಬಿಡುತ್ತೆ, ಅಯ್ಯೋ ಎಂಥ ಸವಾಸ ಮಾಡ್ಬಿಟ್ಪ ಅಂತ ಅವ್ರಿಗೆ ಗಾಬರಿ ಆಗ್ಬಿಡುತ್ತೆ. ಇಂಥ ಇಷ್ಟು ಬುದ್ಧಿವಂತರು ಗೊತ್ತಿದ್ರೆ ಮೊದಲೇ ಕಾಫಿ ಕೊಟ್ಟು ಕಳ್ಸ್ಕೊಡ್ಬೋದಾಗಿತ್ತು, ಸುಮ್ಮನೆ ಒನ್ ಅವರ್ ವೇಸ್ಟ್ ಆಗುತ್ತಲ್ಲ ಅಂತ. ನಾನೇ ದೇವರು ಅಂತಲೇ ಉಪನಿಷತ್ತು ಹೇಳ್ಕೊಡುತ್ತೆ, ಅದರಲ್ಲಿ ಎರಡನೇ ಸಂದೇಹವೇ ಬೇಡ. ನಾನೇ ದೇವರು, ನಾನೇ ದೇವರು, ನಾನೇ ದೇವರು, ಅದ್ರ ಸಂದೇಹವೇ ಇಲ್ಲ. ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ನೋಡಿ, ನಮ್ಮ ಮಾತಿಗೆ ಬೆಲೆ ಇಲ್ಲ, ಸಂಸ್ಕೃತ ವಾಕ್ಯ ಹೇಳೋದು ಸ್ವಲ್ಪ ಬೆಲೆ. ಆದ್ರೆ ಈ ನಾನೇ ದೇವರು ಅಂತ ಗೊತ್ತಾಗೋದ್ಮೇಲೆ ಏನ್ ಮಾಡ್ಬೇಕು ನೆಕ್ಸ್ಟ್ ಅಂತ? ಓ ಹೌದಾ, ನಾನೇ ದೇವರು ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಏನ್ ಇವಾಗ? ದೇವ್ರ ಪೂಜೆ ಮಾಡೋದು ಬೇಡವಾ? ಬೇರೆ ದೇವ್ರ ಪೂಜೆ ಮಾಡೋದು ಬೇಡವಾ? ಮತ್ತೆ ಬೇರೆ ಮನುಷ್ಯರಿಗೆ ಬೆಲೆ ಕೊಡೋದು ಬೇಡವಾ? ಆಯ್ತಾ, ಸರಿಯಾಗಿ ನಡ್ಕೊಳ್ಳೋದು ಬೇಡವಾ? ಏನು ಇದು ಯಾರು ಹೇಳಿದ್ರು ಹೀಗೆಲ್ಲ? ತತ್ವ ಹೇಳ್ಕೊಡ್ತೇವೆ. ಸೂರ್ಯನು ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗುತ್ತಾನೆ, ಹೌದಾನೆ? ಏನಾಯ್ತು ಇವಾಗ? ಏನಾಗಿಲ್ವೇ? ಇರೋ ವಿಚಾರಗಳು ಹಾಗೆ ತಿಳ್ಕೊಳ್ತಾ ಇದ್ದೀವಪ್ಪ. ಹಾಗೆಯೇ ನಾನೇ ಆತ್ಮನು ಅಂತ ತಿಳ್ಕೊಳ್ಬೇಕಾಗಿದ್ರೆ, ಅದಕ್ಕೆ ನೋಡಿ ಸಂಸ್ಕೃತ ಬರ್ದೇ ಇರೋದೇ ಒಂಥರ ಒಳ್ಳೇದು ಬಾರಿ. ನಾನೇ ಆತ್ಮನು ಅಂದ್ರೆ ಎಲ್ಲರೂ ಸುಮ್ಮನೆ ಇರ್ತಾರೆ, ಹೌದು ಹೌದು, ನಾನೇ ದೇವರು ಅಂತ. ಅಯ್ಯೋ ಏನಿಂಗ್ ಅಲ್ವೇ? ಆತ್ಮ ಅಂದ್ರೂ ದೇವರೇ, ಬೇರೆ ಏನಿಲ್ಲ. ದೇವ ಅನ್ನೋ ಶಬ್ದ ದಿವ್ಯಂತೆ ಇತಿ ದೇವಾಹ ಅಂತ. ಆತ್ಮ ಅಂತಂದ್ರೂ ಕೂಡ ಬೆಳಕು ಅಂತಲೇ ಅರ್ಥ, ಬೇರೆ ಏನೂ ಇಲ್ಲ. ನಾನು ಅಂತ ಅರ್ಥ, ಬೆಳಕು ಅಂತ ಅರ್ಥ, ಎಲ್ಲವೂ ಅದೇನೆ, ಬೇರೆ ಏನಿಲ್ಲ. ಆದ್ರಿಂದ ಇಲ್ಲಿ ಬಹಳ ಬಹಳ ಮುಖ್ಯವಾಗಿ ಆತ್ಮಜ್ಞಾನಕ್ಕೆ ಬ್ರಹ್ಮಜ್ಞಾನಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುವಾಗ ನಾವು ಬಹಳ ದೊಡ್ಡ ದೊಡ್ಡದಾದ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರವೇ ನಿಜ ಹೇಳಬೇಕು ಅಂದ್ರೆ ಬ್ರಹ್ಮವಿದ್ಯೆಯನ್ನ ಅರಿತುಕೊಳ್ಳುವುದು ತುಂಬಾ ಕಷ್ಟ ಅನ್ನುವ ಅಭಿಪ್ರಾಯ ಏನಪ್ಪಾ ಅಂದ್ರೆ, ನಿಜವಾಗಿ ಬ್ರಹ್ಮವಿದ್ಯೆಯನ್ನು ಅರಿತುಕೊಳ್ಳೋದು ತುಂಬಾ ಕಷ್ಟ ಅಂತ ಅಲ್ಲ. ಬ್ರಹ್ಮವಿದ್ಯೆಯನ್ನು ಅರಿತುಕೊಳ್ಳಕ್ ಬೇಕಾಗಿರೋದು ಒಂದೇ ಒಂದು ವಾಕ್ಯ.
ಅದಕ್ಕೆ ಆ ಜ್ಞಾನವನ್ನ, ಬ್ರಹ್ಮಜ್ಞಾನವನ್ನ ವಾಕ್ಯಜನ್ಯ ಜ್ಞಾನ ಅಂತ ಹೇಳ್ತಾರೆ. ಒಂದು ವಾಕ್ಯ ಆಯ್ತಲ್ಲ, ಆ ಒಂದೇ ಒಂದು ವಾಕ್ಯದಿಂದ ಬ್ರಹ್ಮಜ್ಞಾನ ಆಗುತ್ತಂತೆ. ಅವರಿಗೇನು 555 ಸೂತ್ರಗಳೇನು ಬೇಕಾಗಿರಲ್ಲ. ಎಲ್ಲಿದೆ 555 ಸೂತ್ರಗಳು? ಬಾದರಾಯಣರು ಬ್ರಹ್ಮಸೂತ್ರಗಳು ಅಂತ ಹೇಳಿ 555 ಸೂತ್ರಗಳನ್ನು ಬರೆದಿರ್ತಾರೆ. ಅದೇನು ಬೇಕಾಗಲ್ಲ. ಅವರು ಯಾಕೆ ಹಾಗಿದ್ರೆ ಅದನ್ನು ಬರೆದಿದ್ದಾರೆ ಅಂತಂದ್ರೆ, ತಾರ್ಕಿಕವಾಗಿ ವೇದದಲ್ಲಿ ಆತ್ಮನ ವಿಚಾರವನ್ನು ಹೇಳಿದೆ, ಅಂತಹ ಆತ್ಮನು ಇದ್ದಾನೆ ಅಂತ ಪ್ರೂವ್ ಮಾಡಲಿಕ್ಕೆ ಅವರು 555 ಸೂತ್ರಗಳು ಬರೆದಿರ್ತಾರೆ. ನಮಗೇನು ಬೇಕಾಗಲ್ಲ, ನಮಗೆ ಒಂದು ವಾಕ್ಯ ಸಾಕು, ಆತ್ಮನು ಇದ್ದಾನೆ ಅಂತ ತಿಳ್ಕೊಳ್ಳೋಕೆ ಒಂದೇ ವಾಕ್ಯ ಸಾಕು. ಆದರೆ ಬಹಳ ಬಹಳ ಆ ಒಂದು ವಾಕ್ಯವನ್ನ ತಿಳಿದುಕೊಳ್ಳಲಿಕ್ಕೆ, ಅದರ ಅರ್ಥವನ್ನ ನಾವು ಗ್ರಹಣೆ ಮಾಡಬೇಕಾಗಿದ್ದರೆ ಅದಕ್ಕೆ ಬೇಕಾಗಿರತಕ್ಕಂಥ ಪ್ರಯತ್ನ ಇದೆಯಲ್ಲ, ಅದು ಬಹಳ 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 ದೊಡ್ಡದು. ಒಂದು ಜೀವನ ಪರ್ಯಂತ ಆದರೂ ಸಾಲದು, 7 ಜೀವನ ಪರ್ಯಂತ ಆದರೂ ಕೆಲವೊಮ್ಮೆ ಸಾಲದು. ಇವಾಗ ಯಾಕೆಂತಂದ್ರೆ ನಾವೇನ್ ಮಾಡ್ತಾ ಇದ್ವಿ, ತುಂಬಾ ದೊಡ್ಡ ವಿದ್ಯೆಯನ್ನು ಕಲಿಬೇಕು, ಆದ್ದರಿಂದ ಅದಕ್ಕೆ ನಮ್ಮ ಸಿದ್ಧತೆ ಹೇಗಿರ್ಬೇಕು, ತುಂಬಾ ಹೆಚ್ಚಿನ ಮಟ್ಟದಾಗಿರ್ಬೇಕು, ಹೌದಾನೆ? ಒಲಿಂಪಿಕ್ಸ್ ನಲ್ಲಿ ಫೈನಲ್ಸ್ ತಲುಪೋರು ಸುಮ್ಮನೆ ಮನೆ ಕೂತ್ಕೊಂಡು ಕನ್ಸ್ ಕಾಣ್ತಾ ಇದ್ರು ಸಾಕೇನೋ, ತಿರುಕನೋಬ ಊರ ಮುಂದೆ ಬರುಕು ಧರ್ಮಶಾಲೆ ಎಲ್ಲಿ ಅಂತ ಕನ್ಸ್ ಕಾಣ್ತಾ ಇದ್ರು ಸಾಕೇನೋ ಅವರು, ಸಾಕು. ತುಂಬಾ ದೊಡ್ಡ ಪ್ರಯತ್ನವನ್ನು ಮಾಡಬೇಕು. ಇನ್ಫ್ಯಾಕ್ಟ್ ಒಲಿಂಪಿಕ್ಸ್ ನಲ್ಲಿ ಆಗಲಿ ಯಾವುದೇ ದೊಡ್ಡ ವಿಚಾರಗಳಲ್ಲಾಗಲಿ ಯಶಸ್ಸು ಹೇಗೆ ಸಿಗುತ್ತಪ್ಪ ಅಂದ್ರೆ, ಆ ಯಶಸ್ಸು ಪಡೆದ ವ್ಯಕ್ತಿಗೂ ಉಳಿದ ವ್ಯಕ್ತಿಗೂ ವ್ಯತ್ಯಾಸ ಅವರ ಪರಿಶ್ರಮ ಮಾತ್ರ ಇರುತ್ತೆ, ಬೇರೆ ಏನಿಲ್ಲ. ಅವರ ಸಿದ್ಧತೆ, ಅವರ ಪರಿಶ್ರಮ ಮಾತ್ರ ಇರುತ್ತೆ, ಬೇರೆ ಏನೂ ಇರುವುದಿಲ್ಲ. ಹಾಗೆಯೇ ಬ್ರಹ್ಮಜ್ಞಾನಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳಲ್ಲಿ, ಅನೇಕಾನೇಕ ಸಿದ್ಧತೆಗಳಲ್ಲಿ ಕೆಲವು ಸಿದ್ಧತೆಗಳೇನಪ್ಪ ಅಂತಂದ್ರೆ, ಮೊಟ್ಟ ಮೊದಲಿಗೆ ಶಾಸ್ತ್ರಾಚಾರ್ಯರ ಅನುಗ್ರಹ ಬೇಕು ಅಂತ ಹೇಳಿದ್ವಿ. ಅದರ ಜೊತೆ ಜೊತೆಗೆ ತಾರ್ಕಿಕವಾದ ವಿಚಾರ ಮಾಡತಕ್ಕಂಥ ಶಕ್ತಿ ಇರಬೇಕು. ಅಲ್ಲ, ತಾರ್ಕಿಕವಾಗಿ ವಿಚಾರ ಮಾಡತಕ್ಕಂಥ ಶಕ್ತಿ ಇರಬೇಕು. ಆ ತರ್ಕದಲ್ಲಿ ಎರಡು ವಿಧ ಅಂತ ಹೇಳುತ್ತೆ ಉಪನಿಷತ್ತು. ಅದೇನಪ್ಪ ಅಂತಂದ್ರೆ ಶ್ರುತ್ಯುಕ್ತ ತರ್ಕ ಅಂತ ಹೇಳಿ, ಶ್ರುತ್ಯನುಸಾರಿ ತರ್ಕ ಅಂತ ಹೇಳಿ. ಅಂದ್ರೆ ಶ್ರುತಿಯಲ್ಲಿ ಹೇಳಿರ್ತಕ್ಕಂಥ ತರ್ಕ ಅದನ್ನ ಮಾತ್ರ ಬಳಸ್ಕೊಳ್ಬೇಕು, ಸುಮ್ಮನೆ ತರ್ಕವನ್ನು ಬಳಸೋದಲ್ಲ. ಒಂದು ಸಣ್ಣ ಉದಾಹರಣೆ, ಯಾರೊಬ್ಬರಿಗೆ ಮಹಾನುಭಾವ ಕೊಡ್ತಾರೆ. ಓಕೆ, ಆತ್ಮನಿಂದ ಜಗತ್ತು ಉಂಟಾಯಿತು ಅಂತ ಬರ್ತದೆ ಅಲ್ವೇ? ನಮ್ಗೆ ಗೊತ್ತಿದೆ ಆತ್ಮನ ಆಕಾಶ ಭೂತ ಪಂಚಭೂತಗಳ ಮೂಲಕ. ಈಗ ಆಕಾಶ ಅನ್ನೋದು ಜಡ ವಸ್ತುನೋ ಚೇತನ ವಸ್ತು? ಜಡ. ಆಕಾಶ ವಾಯು, ವಾಯು ಜಡ ವಸ್ತುನೋ ಚೇತನ ವಸ್ತುನೋ? ಜಡ. ವಾಯೋರಗ್ನಿ ಜಡ, ಅಗ್ನೇರಾಪಃ ಜಡ, ಅಪ್ಸು ಪೃಥ್ವಿ ಜಡ. ಓಕೆ, ಎಲ್ಲ ಸರಿ ಹೋಯ್ತು. ಆದರೆ ಪ್ರಾರಂಭದ ಆತ್ಮ ಚೇತನ ವಸ್ತುನೋ ಜಡ ವಸ್ತುನೋ?
ಚೇತನ್.
ಯಾರು ಹೇಳಿದ್ರು ಹಾಗಂತ? ಆತ್ಮ ಉಸಿರಾಡೋದು ನೋಡಿದಿರಿ ಎಲ್ಲಾದ್ರೂ? ಸುಮ್ಮನೆ ಹೇಳ್ತಾ ಇರ್ತೀರಿ, ಎಲ್ಲ ಕೇಳ್ಕೊಂಡ್ಬಿಟ್ರಿ, ಆತ್ಮ ಅದು ಚೇತನ ಅನ್ಬಿಟ್ರಿ, ಉಳಿದಿದ್ದೆಲ್ಲ ಜಡ ಅನ್ಬಿಟ್ರಿ. ಆತ್ಮ ಉಸಿರಾಡ್ತಾರ ನೋಡಿದೀವ ಎಲ್ಲಾದ್ರೂ? ನೋಡಿಲ್ವಾ?
ನೋಡಕ್ಕಾಗಲ್ಲ.
ಅಲ್ಲ, ಅನುಭವದಲ್ಲಿ ಹೋಗ್ಲಿ, ನೋಡೋದು ಅಂದ್ರೆ ಕಣ್ಣು ಅಂತಂತೆ.
ಅನುಭವದಲ್ಲಿ
ಹಾ, ಒಂದು ಸಣ್ಣ ತಿದ್ದುಪಡಿ ಮಾಡೋಣ. ಅನುಭವದಲ್ಲಿ ಇದೆ, ನಾವು ಸ್ವಲ್ಪ ಮರೆತು ಬಿಡ್ತೀವಿ, ಆದ್ರಿಂದ ನಮ್ಮ ಅನುಭವಕ್ಕೆ ಅದು ಸಿಗೋಲ್ಲ. ನಾನೇ ಆತ್ಮ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ. ನಾನು ಉಸಿರಾಡ್ತಾ ಇದ್ದೀನೋ ಇಲ್ವೋ? ಯಾರ್ದಾರ ಡೌಟ್ ಇದೆಯಾ? ನಿಮಗೆ ಡೌಟ್ ಇರ್ಬೋದು ನಾನು ಉಸಿರಾಡ್ತಾ ಇದ್ದೀನೋ ಇಲ್ವೋ ಅಂತ, ನನಗೆ ಡೌಟ್ ಇಲ್ಲ. ನಾನೇ ಆತ್ಮ. ಆತ್ಮ ಅಂದ್ರೆ ಉಸಿರಾಡ್ತಾ ಇರ್ತಕ್ಕಂಥ ಚೇತನ ಸ್ವರೂಪ. ಈ ಉಸಿರಾಡುವುದು ಈ ಚೈತನ್ಯ ಕ್ರಿಯೆ, ಚೇತನ ಕ್ರಿಯೆಗೆ ಆತ್ಮ ಅಂತ ಹೆಸರು ಕೊಟ್ವಿ, ಬೇರೆ ಇನ್ನೇನು ಇಲ್ಲ. ಈ ಚೇತನ ಕ್ರಿಯೆ ಇದೆಯಲ್ಲ, ಚೈತನ್ಯಕ್ಕೆ ಆತ್ಮ ಅಂತ ನಾವು ಹೆಸರು ಕೊಟ್ವಿ. ಅದರಿಂದ ಆತ್ಮನು ಚೇತನ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಆತ್ಮನು ಇರವಿಗೆ ಇರವು, ಅರಿವು ಮತ್ತು ಆನಂದ ಸ್ವರೂಪಿ ಅಂತ ಹೇಳ್ತೀವಿ. ಅವನು ಆ ರೀತಿ ಇಲ್ಲ ಅಂತಂದ್ರೆ, ಜಡ ಸ್ವಭಾವದವನಾದರೆ ಆತ್ಮನಿಗೆ ಇನ್ಯಾವುದೂ ಚೇತನ ಸ್ವಭಾವ ಪದಾರ್ಥ ಆಗ್ಲಿಕ್ಕಾಗೋದಿಲ್ಲ. ಆಯ್ತಲ್ಲ? ಸೊ ನಾವು ಜಡ ಪದಾರ್ಥವ ಚೇತನ ಪದಾರ್ಥವ ಯಾರಿಗೂ ಡೌಟ್ ಇಲ್ಲ, ಕರೆಕ್ಟಾ? ಕೆಲವರು ಹೇಳ್ಬೋದು, ಸರ್ ನಮ್ಮ ಶರೀರ ಜಡ ಪದಾರ್ಥ, ಓಕೆ ನೋ ಪ್ರಾಬ್ಲಮ್. ಇಂದ್ರಿಯಗಳು ಜಡ ವಸ್ತುಗಳು, ಓಕೆ ನೋ ಪ್ರಾಬ್ಲಮ್. ಮನಸ್ಸು ಕೂಡ ಜಡ, ಹೌದೌದು. ಕೆಲವರ ಮನಸ್ಸು ಯಾವಾಗಲೂ ಜಡವೇ, ಅದಕ್ಕೇನು ಮಾಡೋಕ್ಕಾಗೋದಿಲ್ಲ, ಅದರಲ್ಲಿ ಚೇತನ ತುಂಬಿಕೊಳ್ಳೋದೇ ಇಲ್ಲ ಮನಸ್ಸಿನಲ್ಲಿ, ಅದರಿಂದ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಮನಸ್ಸು ಜಡವೇ, ತೊಂದರೆ ಇಲ್ಲ. ಆದ್ರೆ ನಾನು ಚೇತನ, ಉಸಿರಾಡ್ತಾ ಇದ್ದೀನಲ್ಲ, ಚೇತನ ವಸ್ತು. ಅದರಿಂದ ಇಲ್ಲೇನು ಹೇಳಿದ್ವಿ ಅಂದ್ರೆ, ಒಂದು ಸಣ್ಣ ಉದಾಹರಣೆ ಅಂತ ಹೇಳಕ್ ಹೋದ್ವಿ ನಾವು. ಆತ್ಮನಿಂದ ಆಕಾಶ ಉಂಟಾಯಿತು. ಸರಿ, ಓಕೆ. ಯಾರೋ ಒಬ್ಬ ಮಹಾನುಭಾವಳು ತಾಯಿ ಒಂದು ಗಿಡಕ್ಕೆ ಜನ್ಮ ಕೊಟ್ಲು, ಒಂದು ಕಲ್ಲಿಗೆ ಜನ್ಮ ಕೊಟ್ಲು. ಎಲ್ಲಾದ್ರೂ ಕೇಳಿದ್ದೀರಾ? ಕೇಳಿದ್ದೀರಾ ಎಲ್ಲಾದ್ರೂ? ಯಾವುದೋ ಪುರಾಣದ ಕಥೆಯಲ್ಲಿ ಏನೋ ಕೇಳಿರ್ಬೋದು, ಆಯ್ತಲ್ಲ? ಇಲ್ಲ ಇಲ್ಲ, ಗಾಂಧಾರಿ ಬಲವಂತವಾಗಿ ಗರ್ಭಪಾತ ಮಾಡಿಕೊಂಡ್ಲು. ಆ ಗರ್ಭದಿಂದ ಆ ಪಿಂಡ ಬಂದಾಗ ಅದಕ್ಕೆ ಜೀವ ಇತ್ತು. ಇಲ್ಲದೆ ಹೋದ್ರೆ ಒಂದು ಮಣ್ಣಿನ ಮುದ್ದೆ ತಗೊಂಡು ಎಷ್ಟು ಪೀಸ್ ಮಾಡಿದ್ರೆ 100 ಕವರು ಹುಟ್ಟುತ್ತಾರೆ, ಒಬ್ರು ಹುಟ್ಟಲ್ಲ. ಅದಕ್ಕೆ ಜೀವ, ಅವಳು ಗರ್ಭಪಾತ ಮಾಡ್ಕೊಂಡ್ಲು. ನಮಗೆ ಗೊತ್ತಿಲ್ಲ ಇವತ್ತು ಟೆಕ್ನಿಕಲಿ ಹೇಗೆ ಹೇಳೋದು ನಮಗೆ ಗೊತ್ತಿಲ್ಲ. ಮತ್ತೆ ನಾವು ಸ್ತ್ರೀ ಅಲ್ಲ, ಆದ್ರಿಂದ ನಮ್ಗೆ ಅದೆಲ್ಲ ಗೊತ್ತೇ ಇಲ್ಲ, ಅದೆಲ್ಲ ಅನ್ನೋ ಗೊತ್ತಿಲ್ಲ. ಆದ್ರೆ ಆ ಗರ್ಭಪಾತ ಮಾಡ್ಕೊಂಡಾಗ ಆ ಪಿಂಡಕ್ಕೆ ಜೀವ ಇತ್ತು. ಅದಕ್ಕೆ ನಾರದರು ಬೇಗ ಬೇಗ ತಗೊಂಬ, ಹಾಳಾಗೋದ್ ಬೇಡ ಅಂತೇಳಿ 100 ತುಂಡು ಮಾಡಿ ಒಂದು 100 ಅದನ್ನ ಹೇಳ್ತಾರೆ ತುಪ್ಪದ ಕೊಡಗಳಲ್ಲಿ ಕಾಪಾಡಿದ್ರು ಅಂತ ಹೇಳುತ್ತೆ. I don't know ಆ ಕೆಲವು ಜನ ಗೊತ್ತಿರುತ್ತೆ. ಹಾಗಾಗಿ ಚೇತನ ವಸ್ತುವು ಅಚೇತನ ವಸ್ತುವಿಗೆ ಜನ್ಮ ನೀಡಿದ್ದು ಎಲ್ಲಾದರೂ ನೋಡಿದ್ದೀವಾ? ಚೇತನ ವಸ್ತು ಒಂದು ಅಚೇತನ ವಸ್ತುವಿಗೆ ಜನ್ಮ ನೀಡಿದ್ದು ನೋಡಿದ್ದೀವಾ? ಇರಬಹುದು. ಕೆಲವು ಸಾರಿ ನೀವು ಹೇಳ್ಬೋದು, ಹುಟ್ಟುತ್ತಾನೆ ಮಗು ಸತ್ತು ಹೋಗಿತ್ತು ಅಂತ ಹೇಳ್ತಾರೆ. ಆದರೂ ಅದು ಮಗು ಉಸಿರಾಡ್ತಾ ಇದ್ದದ್ದು ಜಡವಾಯಿತು, ಕಲ್ಲಲ್ಲ ಮಗು ಅಲ್ವೇ? ಹಾಗಾಗಿ ಚೇತನ ವಸ್ತು ಒಂದು ಅಚೇತನ ವಸ್ತುವಿಗೆ ಜನ್ಮ ನೀಡಿದ್ದಾಗಲಿ ಅದರ ಜನ್ಮಕ್ಕೆ ಕಾರಣವಾಗಿದ್ದಾಗಲಿ ಇಲ್ಲವೇ ಇಲ್ಲ ಇದು. ಮತ್ ನಾವೇನ್ ಹೇಳ್ತಾ ಇದ್ವಿ ಕಥೆ ಇಲ್ಲಿ ಕುತ್ಕೊಂಡು, ಆತ್ಮನು ಚೇತನದಂತೆ ಆಕಾಶವು ಜಡದಂತೆ, ಆತ್ಮನಿಂದ ಆಕಾಶವು ಉಂಟಾಯ್ತಂತೆ. What non sense ಅಲ್ವಾ? ಇದು ತರ್ಕ, ಇದು ನ್ಯಾಯಕ್ಕೆ ಇರ್ತಕ್ಕಂಥ ತರ್ಕ. ಅದು ಹೇಳ್ತಾರೆ ಅಂದ್ರೆ ನ್ಯಾಯಶಾಸ್ತ್ರದಲ್ಲಿ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಚೇತನ ಪದಾರ್ಥದಿಂದ ಜಡ ವಸ್ತು ಉಂಟಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಇದು ನ್ಯಾಯಶಾಸ್ತ್ರ. ಆದ್ರೆ ಶ್ರುತಿ ಏನ್ ಹೇಳುತ್ತೆ ಅಂದ್ರೆ, ಹೌದು ಆತ್ಮನಿಂದ ಆಕಾಶ ಉಂಟಾಗಿದೆ, ಹೌದು ಆಕಾಶದಿಂದ ವಾಯು ಉಂಟಾಗಿದೆ, ಹೌದು ವಾಯುವಿನಿಂದ ಮುಂದಿನ ಪದಾರ್ಥಗಳು ಉಂಟಾಗಿದ್ದಾವೆ ಅಂತ ಹೇಳ್ತಾ ಇದೆ ಶ್ರುತಿ. ಅದಕ್ಕೆ ಒಂದು ಕಾರಣ ಕೊಡುತ್ತೆ ಶ್ರುತಿ. ಏನಪ್ಪಾ ಅಂದ್ರೆ, ಈಗ ನಾವು ಇರ್ತಕ್ಕಂತಹ ಈ ಇಡೀ ವಿಚಾರವನ್ನು ತಿಳ್ಕೊಳ್ಬೇಕು ಅಂತಂದ್ರೆ, ಯಾವುದೇ ಒಂದು ವಿಚಾರ ತಿಳ್ಕೊಳ್ಬೇಕು ಅಂದ್ರೆ ನಮಗಿರ್ತಕ್ಕಂಥದ್ದು ಎಷ್ಟು? ಐದೇ ಇಂದ್ರಿಯಗಳು, ಹೌದಾ? ಆ ಐದು ಇಂದ್ರಿಯಗಳ ಮೂಲಕ ಮಾತ್ರವೇ ನಮಗೆ ಜ್ಞಾನದ ಸಂಪಾದನೆ. ಇಲ್ಲ ಬೇರೆ ರೀತಿಯಲ್ಲಿ ನಮ್ಮ ಜ್ಞಾನ ಸಂಪಾದನೆ, ವಿಚಾರ ಸಂಪಾದನೆ, ಅರಿವು ತಿಳುವಳಿಕೆ ಉಂಟಾಗಲಿಕ್ಕೆ ಸಾಧ್ಯವೇ ಇಲ್ಲ ಮನುಷ್ಯನಿಗೆ. ಐದು ಇಂದ್ರಿಯಗಳು, ಅದಕ್ಕೆ ಅವಕ್ಕೆ ಜ್ಞಾನೇಂದ್ರಿಯಗಳು ಅಂತ ಹೆಸರು. ಈ ಐದು ಇಂದ್ರಿಯಗಳಿಂದ ಮಾತ್ರವೇ ನಮಗೆ ಹೇಗೆ ವಿಚಾರದ ಜ್ಞಾನ ಉಂಟಾಗುತ್ತೆ. ಈ ದೃಷ್ಟಿಯಿಂದ ನೋಡಿದಾಗ ಏನನ್ನಿಸ್ತಾ ಇದೆ? ಪ್ರಪಂಚ ಇದೆ, ಹೌದಾ? ವ್ಯವಹಾರ ಕಾಲದಲ್ಲಿ ಪ್ರಪಂಚ ಇದೆ. ಯಾರೋ ಒಬ್ಬ ಹೇಳಬಹುದು ಈ ಪ್ರಪಂಚ ಇಲ್ಲ ಅಂತ. ನಾವು ಹಿಂದೆ ಹೇಳಿದ್ದೀವಿ ಗೊತ್ತಾ, ಈ ಒಂದು ವಿಚಾರ ಹಂಚ್ಕೊಂಡಿದ್ವಿ. ಒಬ್ಬ ಅವ್ರ ಹೆಸರು ತುಂಬಾ ಸರಿ ಹೇಳಿದೀವಿ, ಈ ಸರಿ ಹೆಸರು ಹೇಳೋದು ಬೇಡ, ಸ್ವಲ್ಪ ಚೇಂಜ್ ಇರಲಿ, ಟ್ವಿಸ್ಟ್ ಇರಲಿ. ಅವರು ಒಂದು ಪುಸ್ತಕ ಬರೆದ್ರು, ಅದರಲ್ಲಿ ಅವ್ರು ಏನ್ ಮಾಡಿದ್ರು, ಈ ಪ್ರಪಂಚ ಇಲ್ಲ, ಈ ಜಗತ್ತು ನಂದಲ್ಲ, ಈ ದೇಹ ನಂದಲ್ಲ ಅಂತ ಹೇಳಿ ಹೋಗಿ ಒಂದ್ ಚೇರ್ ಮೇಲೆ ಕೂತ್ಕೊಂಡ್ರಂತೆ. ಅವ್ರು ಒಂದ್ ಸ್ವಲ್ಪ ಗುಂಡು ಸೂಜಿ ಚುಚ್ಕೊಳ್ತಂತೆ. ಅವಾಗ ನೋವು ಆ ಅಂದ್ರಂತೆ. ಆ ಕ್ಷಣದಲ್ಲಿ, ಆ ನೋವಿನ ಕ್ಷಣದಲ್ಲಿ ಅವ್ರಿಗೆ ಯಾಕೋ ಈ ದೇಹ ನಂದಲ್ಲ ಅಂತ ಅನ್ಸಕ್ಕೆ ಬರ್ಲಿ ಅನ್ಸ್ಲಿಲ್ಲಂತೆ. ಅವ್ರು ಬರ್ಕೊಂಡಿದ್ದಾರೆ, ದೇಹ ನಂದಲ್ಲ ಅಂತ ಪುರಂದರದಾಸರು ಹೇಳಿದ್ರು. ನಾನು ಕೇಳ್ಕೊಂಡು ಬಂದೆ, ಚೇರ್ ಮೇಲೆ ಕೂತ್ಕೊಳ್ಳೋಕ್ ಹೋದೆ, ಒಂದು ಮುಳ್ಳು ಚುಚ್ಕೊಳ್ತು ನನಗೆ. ಆಗ ನೋವು ಅನುಭವಿಸಿದ್ನಲ್ಲ, ಆ ಸಂದರ್ಭ ಆ ಅಂದೆ. ಆ ಕ್ಷಣದಲ್ಲಿ ಯಾಕೋ ಈ ದೇಹ ನಂದಲ್ಲ, ಈ ನೋವು ನನಗಾಗಿದ್ದಿಲ್ಲ ಅಂತ ಅನ್ಕೊಳಕ್ಕೆ ಮನ್ಸು ಬರ್ಲಿಲ್ಲ ಅಂತ ಬರ್ತಿದ್ದಾರೆ ಅವರು.
ಅವರು ಅಪಹಾಸ್ಯ ಮಾಡ್ತಾ ಇದ್ದಾರೆ. ಯಾವುದು? ಶರೀರ ನಂದಲ್ಲ, ಶರೀರ ಇಲ್ಲ ಅನ್ನೋದನ್ನು ಅವರು ಅಪಹಾಸ್ಯ ಮಾಡ್ತಾ ಇದ್ದಾರೆ. ಅಪಹಾಸ್ಯ ಅಂತ ಹೇಳೋದಂದ್ರೆ ಹಾಸ್ಯ ಅಂತಂದ್ರೆ ಸಂತೋಷ, ಅವ್ರಿಗೆ ತತ್ವ ಅರ್ಥ ಆಗಿಲ್ಲ ಅಂದ್ರೆ ಅಪಹಾಸ್ಯ ಅಂತ ಅನ್ಕೊಂಡೆ. ಏನು ತತ್ವ? ಇದನ್ನ ಈ ವಾಕ್ಯ ಓದಿ ಪುಟ್ಟ ಹುಡುಗರು ನಾವು ಈ ವಾಕ್ಯ ಓದಿ ನಮಗೆ ಎಷ್ಟೊಂದು ಪ್ರಭಾವ ಆಗೋಯ್ತು ಅಂದ್ರೆ ನಾವು ಆಲ್ಮೋಸ್ಟ್ ದಯಾನಂದ ಸರಸ್ವತಿಗಳೇ ಆಗೋಗ್ತೀವಿ. ಯಾಕೆ ದಯಾನಂದ ಸರಸ್ವತಿ ಹೆಸರು ಹೇಳ್ತೀವಿ? ಯಾಕೆ ದಯಾನಂದ ಸರಸ್ವತಿ ಹೆಸರು ಹೇಳ್ತೀವಿ? ಯಾರಾದ್ರೂ ಹೇಳ್ಬೋದು ಯಾಕೆ? ಅವರು ವೇದದ ಭಾಷೆ ಬರೆದಿದ್ದಾರೆ, ಆರ್ಯ ಸಮಾಜದ ಪ್ರವರ್ತಕರು. ಆದರೆ ಅವರು ನಿರೀಶ್ವರವಾದಿಗಳು, ಗೊತ್ತಾಯ್ತಲ್ಲ? ಆದ್ರಿಂದ ನಾವು ದಯಾನಂದ ಸರಸ್ವತಿ ಅಂತ ಹೇಳ್ತೀವಿ. ಆದ್ರಿಂದ ಇಲ್ಲೇನ್ ಹೇಳಿದ್ವಿ? ಈಶ್ವರ ಇಲ್ಲ. ಈಶ್ವರ ಇಲ್ಲ ಅಂದ್ರೆ ಆತ್ಮನಿಲ್ಲ ಅಂತ ಅನ್ಕೊಂಡ್ಬಿಡಿ. ಈಶ್ವರ ಇಲ್ಲ ಅಂದ್ರೆ ತ್ರಿಶೂಲ, ಹಾವು ಹೊತ್ಕೊಂಡಿರೋದು, ಕೊಟ್ಲಿಗೆ ಗಂಗೆ ಇಟ್ಕೊಂಡಿರೋ ಇಲ್ಲ ಅಂತ ಅಲ್ಲ. ಈಟ್ ಅಂದ್ರೆ ಆಳುವುದು ಅಂತ ಅರ್ಥ ಸಂಸ್ಕೃತದಲ್ಲಿ, ಆಯ್ತಲ್ಲ? ಈ ಇಡೀ ಜಗತ್ತನ್ನು ಆಳತಕ್ಕಂಥವನಿಗೆ ಈಶ್ವರ ಅಂತ ಹೆಸರು. ಇವನಲ್ಲ, ಅದೇ ಬ್ರಹ್ಮ ವಿಷ್ಣು ಆದ್ಮೇಲೆ ಬರ್ತಾನೆ ಅವನಲ್ಲ. ಇಡೀ ಜಗತ್ತನ್ನು ಆಳುವವನಿಗೆ ಈಶ್ವರ ಅಂತ ಹೆಸರು. ಆ ಈಶ್ವರನಿಲ್ಲ ಅಂತ ಹೇಳಿದ್ರೆ ನಿರೀಶ್ವರ, ನೀ, ಅದು ನೀ ಅಂತಕ್ಕಂಥ ಒಂದು ಉಪಸರ್ಗ. ನಿರೀಶ್ವರ, ನಿರೀಶ್ವರ ಅಂತಂದ್ರೆ ಈಶ್ವರ ಇಲ್ಲ ಅಂತ ಅರ್ಥ. ಅಂದ್ರೆ ಈ ಜಗತ್ತಿಗೆ ಒಂದು ಕಾರಣ ಇಲ್ಲ ಅಂತ ಅರ್ಥ. ಅರ್ಥ ಆಯ್ತಲ್ಲ? ನೋಡಿ, ನಿರೀಶ್ವರವಾದಿಗಳಿಗೂ ಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ಆತ್ಮಜ್ಞಾನಕ್ಕೂ ಇಷ್ಟೇ ವ್ಯತ್ಯಾಸ. ಒಂದೇ ವಾಕ್ಯದಲ್ಲಿ ಹೇಳ್ಬೋದಂದ್ರೆ, ನಿರೀಶ್ವರವಾದಿಗಳು ಹೇಳ್ತಾರೆ ಜಗತ್ತು ಇದೆ, ಜಗತ್ತಿಗೆ ಕಾರಣ ಇಲ್ಲ. ಗೊತ್ತಾಯ್ತಲ್ಲ? ಜಗತ್ತಿಗೆ ಕಾರಣ ಅಂತಕ್ಕಂಥ ಈಶ್ವರ ಅಂತ ನೀವು ಅನ್ಕೊಂಡಿದ್ರಿ, ಅವನು ಇಲ್ಲ. ಇದು ನಿರೀಶ್ವರವಾದಿಗಳು ಹೇಳೋದು. ಆದ್ರೆ ವೇದಾಂತ ಏನ್ ಹೇಳುತ್ತೆ? ಈಶ್ವರನಿದ್ದಾನೆ, ಜಗತ್ತೇ ಇಲ್ಲ. ಗೊತ್ತಾಯ್ತಲ್ಲ? ಈಶ್ವರನಿದ್ದಾನೆ, ಜಗತ್ತೇ ಇಲ್ಲ. ಅವ್ರು ಹೇಳ್ತಾರೆ ಜಗತ್ತು ಇದೆ, ಈಶ್ವರನಿಲ್ಲ ಅಂತ ಇದ್ದಾರೆ ಅವರು. ಅವ್ರಿಗೆ ಗೊತ್ತಿಲ್ಲ. ಹಾಗಿದ್ರೆ ನಮಗ್ ಗೊತ್ತಾ? ನಮಗೂ ಗೊತ್ತಿಲ್ಲ. ವೇದಕ್ಕೆ ಮಾತ್ರ ಗೊತ್ತು, ಉಪನಿಷತ್ತಿಗೆ ಗೊತ್ತು, ಶಾಸ್ತ್ರಕ್ಕೆ ಗೊತ್ತು ವಿಚಾರ ಏನು ಅಂತ. ನಾವು ಶಾಸ್ತ್ರವನ್ನು ಹೊಗಳ್ತೀವಿ ಅಂತ ಅಲ್ಲ, ಅಥವಾ ಅಷ್ಟು ಪೂಜ್ಯ ಭಾವನೆಯಿಂದ ನೋಡ್ಬೇಕು ಅಂತಲ್ಲ. ಶಾಸ್ತ್ರ ಮಾತ್ರವೇ ಸತ್ಯವನ್ನ ಹೇಳಲಿಕ್ಕೆ ಸಾಧ್ಯ, ಬೇರೆ ಯಾವ ವ್ಯಕ್ತಿಯೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಮಾತ್ರ ಆದವನು ಯಾರೇ ಆಗಿರಲಿ, ಶಂಕರಾಚಾರ್ಯರು ಹೇಳಲಿಕ್ಕೆ ಸಾಧ್ಯ ಇಲ್ಲ ತತ್ವವನ್ನು. ಅದಕ್ಕೆ ಅವರು ಸೇಫಾಗಿ ಹೇಳಿದ್ರು, ಜ್ಞಾಪಕಂ ಹಿ ಶಾಸ್ತ್ರಂ ನ ಕಾರಕಂ ಅಂತ ಆಚಾರ್ಯ ಏನ್ ಹೇಳಿದ್ರು? ಶಾಸ್ತ್ರ ಕೂಡ ಜ್ಞಾಪಿಸುತ್ತೆ ವಿಚಾರವನ್ನು ಹೊರತು ಹೊಸದಾಗಿ ನಾನು ಹೇಳ್ಕೊಡಕ್ಕಾಗಲ್ಲಪ್ಪ. ನಾನು ಹೇಳಕ್ಕಾಗಲ್ಲ, ಶಾಸ್ತ್ರ ಹೇಳಕ್ಕಾಗಲ್ಲ, ಯಾರು ಹೇಳಕ್ಕಾಗಲ್ಲ. ಇದ್ದದ್ದನ್ನ ಇದ್ದಂತೆ ತಿಳಿಸುತ್ತೆ ಶಾಸ್ತ್ರ. ಆದ್ರಿಂದ ಅದಕ್ಕೊಂದು ಪ್ರಾಮಾಣ್ಯ, ಅದಕ್ಕೊಂದು ಬೆಲೆ. ಆ ಶಾಸ್ತ್ರದಲ್ಲಿ ಹೇಳಿದೆ ಅಂತ ಹೇಳೋದ್ರಿಂದ ನಮಗೆ ಬೆಲೆ, ಇದು ಅದಿಲ್ಲ.
ಹಾಗಾಗಿ ಈ ಬ್ರಹ್ಮವಿದ್ಯೆಯಲ್ಲಿ, ಬ್ರಹ್ಮಜ್ಞಾನದಲ್ಲಿ ಬಹಳ ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಆ ಆತ್ಮನಿಂದ ಸೃಷ್ಟಿ ಉಂಟಾಯಿತು ಅಂತ ಏನ್ ಹೇಳಿದೆ ಶಾಸ್ತ್ರ ಹೇಳುತ್ತೆ, ಒಂದು ಉಪಚಾರಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಸೃಷ್ಟಿ ಕಾಣಿಸ್ತಾ ಇದೆ ನಿಮ್ಗೆ, ಕಾಣಿಸ್ತಾ ಇದೆಯೋ ಇಲ್ವೋ? ಜಗತ್ತು ಕಾಣಿಸ್ತಾ ಇದೆ ನಿಮ್ಗೆ. ಜಗತ್ತಿನಲ್ಲಿ ನೀವು ಇದ್ಕೊಂಡಿದ್ದೀರಿ ಅಂತ ನೀವು ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ಈ ಜಗತ್ತಿಗೆ ಮೂಲ ಕಾರಣ ಏನು ಅನ್ನೋದೇ ಇವಾಗ ನಿಮ್ಗೆ ಅತ್ಯಂತ ದೊಡ್ಡ ಕುತೂಹಲವಾಗೋಗ್ಬಿಟ್ಟಿದೆ. ದೊಡ್ಡ ಪ್ರಶ್ನೆ ನಿಮಗೆ, ಯಕ್ಷ ಪ್ರಶ್ನೆ ಬಂದು ನಿಂತ್ಕೊಂಡ್ಬಿಟ್ಟಿದೆ, ಜಗತ್ತಿಗೆ ಕಾರಣ ಏನು ಅಂತ. ಮಣ್ಣು ಕಲ್ಲು ಅಂತೆಲ್ಲ ಹೇಳಿದ್ದಾಯ್ತು, ನಾವೇ ಹೇಳ್ತಾ ಇದ್ವಿ. ಈ ಭೌತಿಕ ವಿಜ್ಞಾನ ಹೇಳ್ತಾರೆ 65 ಬಿಲಿಯಾಂತರ ವರ್ಷಗಳ ಹಿಂದೆ ಇದೆಲ್ಲವೂ ಅಗ್ನಿಗೋಳವಾಗಿತ್ತು, ಆಮೇಲೆ ಒಂದ್ ಸ್ವಲ್ಪ ಮಳೆ ಹೋಯಿತು. ಎಲ್ಲಿಂದ ಹೋಯ್ತಪ್ಪ ಮಳೆ? ಎಲ್ಲ ಅಗ್ನಿಗೋಳ ಆಗಿದ್ದು ಮಳೆ ಎಲ್ಲಿಂದ ಬಂತು ಅಲ್ವೇ? ಆದ್ರಿಂದ ಆ ಮಳೆ ಆಗಿ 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 ತಣ್ಣಗೆ ಭೂಮಿ ತಣ್ಣಗಾಯ್ತು ಅಂತ ಅವ್ರು ಯಾವುದೋ ಒಂದು ಕಥೆ ಹೇಳ್ಕೊಂಡು ಹೇಳ್ತಾರೆ. ನಾವು ಅದನ್ನು ಸರಳವಾಗಿ ಹೇಳ್ತೀವಿ, ಹೌದಪ್ಪ ಗೊತ್ತೇ ಇದೆ, ವಾಯೋರಾಕಾಶ ವಾಯೋರಗ್ನಿ ಅಗ್ನೇರಾಪಹ ಅಂತ ಹೇಳಿದ್ದೀವಿ ನಾವು. ಇನ್ನೇನು ಪಂಚಭೂತಗಳಿಂದ ಸೃಷ್ಟಿಯಾಯ್ತು ಅಂತ ಹೇಳಿದ್ದಾಗೋಯ್ತು. ಅದು ಯಾವತ್ತಾಯ್ತು ಕೊಂಡ್ಕೊಂಡಾಗ್ಬೇಕಾದ್ದೇನು? 1 ಕೋಟಿ ವರ್ಷಗಳ ಹಿಂದೆ ಮಾತ್ರ ಭೂಮಿ ಆಗಿದೆ ನೀವು ಅರ್ಥ ಮಾಡಿ ಸೈಟ್ ಕೊಂಡ್ಕೋತೀರೋ? ಇತ್ತೀಚೆಗೆ ಒಂದು 10,000 ವರ್ಷದಿಂದ ಭೂಮಿ ಆಗಿದೆ ನೀವು ಸೈಟ್ ಕೊಂಡ್ಕೊಳ್ಳಲ್ವಾ? ಏನಾದ್ರು ವ್ಯತ್ಯಾಸ ಆಗುತ್ತೆ ನಿಮ್ಗೆ? ಇವತ್ತಿದ್ರೆ ಹೇಳಿ ಸರ್, ಕಡಿಮೆ ಬೆಲೆ ಇದ್ರೆ ಎಲ್ಲಿ ಹೇಗಿದ್ರು ಕೊಂಡ್ಕೋತೀವಿ. ಆದ್ರಿಂದ ಭೂಮಿ ಎಷ್ಟು ವರ್ಷಗಳ ಹಿಂದೆ ಉಂಟಾಯಿತು ಇದು ನಮಗೆ ಅಪ್ರಸ್ತುತ. ಅದರಿಂದ ಇಲ್ಲಿ ಆತ್ಮಜ್ಞಾನದಲ್ಲಿ ಬ್ರಹ್ಮವಿದ್ಯೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಹಳ ಬಹಳ ಮುಖ್ಯವಾಗಿ ಶಾಸ್ತ್ರವು ಹೊಸದಾಗಿ ಏನನ್ನೂ ಉಂಟು ಮಾಡುವುದಿಲ್ಲ. ಇದೊಂದು ಸಿದ್ಧತೆ ಮಾಡಬೇಕು.